ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. 2025 ಆಗಸ್ಟ್ ತಿಂಗಳಿನ ತುಲಾ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಈ ತಿಂಗಳಿನಲ್ಲಿ ಗ್ರಹ ಸಂಚಾರ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ನೋಡಿ, ಈ ತಿಂಗಳಿನಲ್ಲಿ 2025 ಆಗಸ್ಟ್ ತಿಂಗಳಿನಲ್ಲಿ ಗ್ರಹ ಸಂಚಾರ ನೋಡ್ಕೊಳ್ಳೋದೇ ಆದರೆ ರಾಹು ಕುಂಭರಾಶಿಯಲ್ಲಿ ಸಂಚಾರ, ಶನಿ ವಕ್ರ ಮಾರ್ಗದಲ್ಲಿ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಕೇತು ಸಿಂಹರಾಶಿಯಲ್ಲಿ ಸಂಚಾರ, ಗುರು ಮಿಥುನ ರಾಶಿಯಲ್ಲಿ ಸಂಚಾರ, ನಂತರ ಕುಜ ಈ ತಿಂಗಳು ಪೂರ್ತಿ ಕೂಡ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಸೂರ್ಯ ಭಗವಾನ್ ಆಗಸ್ಟ್ 16ನೇ ತಾರೀಕಿನ ತನಕ ಕರ್ಕಾಟಕ ರಾಶಿಯಲ್ಲಿ ಸಂಚಾರ, ನಂತರ ಸಿಂಹ ರಾಶಿಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಇನ್ನು ಬುಧ ಆಗಸ್ಟ್ 10ನೇ ತಾರೀಕಿನ ತನಕ ವಕ್ರಿಯಾಗಿ ವಕ್ರ ಮಾರ್ಗದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಆಗಸ್ಟ್ 10ನೇ ತಾರೀಕಿನಿಂದ ವಕ್ರ ತ್ಯಾಗವನ್ನು ಮಾಡ್ತಾ ಇದ್ದಾರೆ. ಇನ್ನು ಶುಕ್ರ ಆಗಸ್ಟ್ 20ನೇ ತಾರೀಕಿನ ತನಕ ಮಿಥುನ ರಾಶಿಯಲ್ಲಿ ಸಂಚಾರ, ನಂತರ ಕರ್ಕಾಟಕ ರಾಶಿಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ತುಲಾ ರಾಶಿಯವರಿಗೆ ನೋಡಿ, ತುಲಾ ರಾಶಿಯವರಿಗೆ ಈ ತಿಂಗಳಿನಲ್ಲಿ ಯಾವ ಗ್ರಹಗಳು ಸ್ವಲ್ಪ ಶುಭ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ ಅಂತ ನೋಡೋದೇ ಆದರೆ ನೋಡಿ, ಸೂರ್ಯ ಶುಭ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ, ಹಾಗೆ ಶುಕ್ರ ಗುರು ಶುಭ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ, ಬುಧ ಮಿಶ್ರ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಶನಿ ಕೂಡ ಆರನೇ ಮನೇಲಿದ್ದರೂ ಕೂಡ ಅವರು ವಕ್ರಿಯಾಗಿರೋದ್ರಿಂದ ಅವರು ಕೂಡ ಮಿಶ್ರ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಮುಖ್ಯವಾಗಿ ತುಲಾ ರಾಶಿಯವರಿಗೆ ನವಮ ಸ್ಥಾನದಲ್ಲಿ ಗುರು ಮತ್ತು ಶುಕ್ರ ಕಂಜಕ್ಷನ್ ಏನು ಸಂಯೋಜನೆ ನಡೀತಾ ಇದೆ, ಇದು ಸ್ವಲ್ಪ ಉಪಯುಕ್ತಕರವಾಗಿರುತ್ತೆ ಈ ತುಲಾ ರಾಶಿಯವರಿಗೆ. ಆರ್ಥಿಕ ವಿಚಾರದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಈ ತಿಂಗಳಿನಲ್ಲಿ ತಂದುಕೊಡ್ತಾ ಹೋಗುತ್ತೆ. ಆರನೇ ಮನೆ ಅಧಿಪತಿ ಮತ್ತು ಅಷ್ಟಮಾಧಿಪತಿ ಕೂಡ ಆಗ್ತಾರೆ. ಅಂದರೆ ಆರನೇ ಮನೆ ಅಧಿಪತಿ ಗುರು, ಅಷ್ಟಮಾಧಿಪತಿ ಶುಕ್ರ ನವಮ ಸ್ಥಾನದಲ್ಲಿರ್ತಕ್ಕಂಥದ್ದು. ಗೋಚಾರದಲ್ಲಿ ತಾತ್ಕಾಲಿಕ ಏನು ಶುಭಗ್ರಹಗಳು ತಾತ್ಕಾಲಿಕವಾಗಿ ನವಮ ಸ್ಥಾನದಲ್ಲಿ ಕುತ್ಕೊಂಡಿರೋದ್ರಿಂದ ಬರಬೇಕಾಗಿರ್ತಕ್ಕಂತಹ ಹಣ ನಿಮಗೆ ಬರುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಅಂದರೆ ನೀವು ಯಾವಾಗಲೂ ಯಾವುದಕ್ಕಾದ್ರೂ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಅದು ಈ ಸಮಯದಲ್ಲಿ ಬರುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಪ್ರಯಾಣಗಳನ್ನು ಜಾಸ್ತಿ ಮಾಡಬೇಕಾಗುತ್ತೆ. ಅಂದರೆ ಅದು ತೀರ್ಥಕ್ಷೇತ್ರಗಳಾಗಿರ್ಬೋದು, ಅಥವಾ ಒಂದು ದೇವಸ್ಥಾನ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಯಾವುದೋ ಒಂದು ಕೆಲಸದ ನಿಮಿತ್ತ ಒಂದು ಪ್ರಯಾಣಗಳು ಜಾಸ್ತಿ ಮಾಡ್ತಾ ಹೋಗಬೇಕಾಗುತ್ತೆ. ಅಟ್ ಎ ಸೇಮ್ ಟೈಮ್ ನವಮ ಸ್ಥಾನದಲ್ಲಿ ಗ್ರಹದ ಶುಭಯೋಗ ನಡೀತಾ ಇದೆ, ಸ್ವಲ್ಪ ಪಾಸಿಟಿವ್ ಆಗಿರುತ್ತೆ ಅಂತ ನಾವು ಹೇಳ್ಕೊಂಡ್ವಿ. ಆದರೆ ಸಪ್ತಮಾಧಿಪತಿ ದ್ವಿತೀಯಾಧಿಪತಿ ಆಗಿರ್ತಕ್ಕಂತಹ ಕುಜ 12ನೇ ಮನೆಯಲ್ಲಿ ಇರ್ತಕ್ಕಂಥದ್ದು. ಪ್ರಯಾಣದಲ್ಲಿ ಸ್ವಲ್ಪ ಇರಿಟೇಷನ್ ಆಗ್ತಾ ಇರುತ್ತೆ, ಖರ್ಚುಗಳು ಜಾಸ್ತಿ ಮಾಡಬೇಕಾಗಿರೋ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಹೋಗುತ್ತೆ. ದಾಂಪತ್ಯದ ವಿಚಾರದಲ್ಲಿ ಅಂದರೆ ಗಂಡ ಹೆಂಡತಿಯರ ಮಧ್ಯೆನೂ ಕೂಡ ಪರಸ್ಪರ ಸ್ವಲ್ಪ ತೊಂದರೆಗಳನ್ನು ಅನುಭವಿಸುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಯಾಕೆಂದರೆ ಸಪ್ತಮಾಧಿಪತಿ 12ನೇ ಮನೆಗೆ ಬಂದಾಗ ಶನಿಯ ಒಂದು ವೀಕ್ಷಣೆ ಇರೋದ್ರಿಂದ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ಬೇಕಾಗುತ್ತೆ. ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು, ನಿದ್ರಾಭಂಗ, ನಿದ್ದೆ ಬರೋದಿಲ್ಲ, ಮತ್ತೊಮ್ಮೆಲೆ ಗಂಡ ಹೆಂಡತಿಯರ ಮಧ್ಯೆ ಸ್ವಲ್ಪ ವೈಮನಸ್ಸು ಉಂಟಾಗ್ತಕ್ಕಂಥದ್ದು. ಲೀಗಲ್ ಇಶ್ಯೂಸ್ ಯಾರಾದರೂ ಫೇಸ್ ಮಾಡ್ತಾ ಇದ್ದರೆ ಅದು ಯಾವುದೇ ಒಂದು ವಿಚಾರದಲ್ಲಿ, ಪ್ರಾಪರ್ಟಿ ಆಗಿರ್ಬೋದು ಅಥವಾ ಒಂದು ಕೌಟುಂಬಿಕ ವಿಚಾರದಲ್ಲಾಗಿರ್ಬೋದು, ನೀವೇನಾದರೂ ಲೀಗಲ್ ಇಶ್ಯೂಸ್ ಫೇಸ್ ಮಾಡ್ತಾ ಇದ್ದರೆ ಅದರಲ್ಲಿ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸುವ ಸಾಧ್ಯತೆಗಳು, ಈ ಥರ ಸ್ವಲ್ಪ ಸಿಚುಯೇಷನ್ ನಿಮಗೆ ತುಲಾರಾಶಿಯವರಿಗೆ ಕಂಡು ಬರ್ತಾ ಇರುತ್ತೆ. ನಂತರ ನವಮಾಧಿಪತಿಯಾಗಿರ್ತಕ್ಕಂತಹ ಬುಧ ವಕ್ರಿಯಾಗಿ ದಶಮ ಸ್ಥಾನದಲ್ಲಿ ಇರೋದ್ರಿಂದ ಆಗಸ್ಟ್ 10ನೇ ತಾರೀಕಿನ ತನಕ ಕೂಡ ಉದ್ಯೋಗದಲ್ಲೂ ಕೂಡ ಸ್ವಲ್ಪ ಕಿರಿಕಿರಿ ಅಂತ ಅನಿಸ್ತಾ ಇರುತ್ತೆ. ಉದ್ಯೋಗದಲ್ಲಿ ಸ್ವಲ್ಪ ಸಂಕಟಗಳನ್ನು ನೋಡಬೇಕಾಗುತ್ತೆ, ಸ್ಟ್ರೆಸ್ ಜಾಸ್ತಿ ಇರುತ್ತೆ. ಮತ್ತು ಆಗಸ್ಟ್ 10ನೇ ತಾರೀಕಿನಿಂದ ವಕ್ರತ್ಯಾಗ ಮಾಡಿದ ನಂತರ ಸ್ವಲ್ಪ ನಿಮಗೆ ಉನ್ನತಿ ಅಂತಕ್ಕಂಥದ್ದು ಪ್ರಾರಂಭ ಆಗ್ತಾ ಆಗುತ್ತೆ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ. ಆದರೆ ಈ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ, ಪಾರ್ಟ್ನರ್ಶಿಪ್ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಲಾಸಸ್ ಸ್ವಲ್ಪ ಇಂಡಿಕೇಶನ್ ತೋರಿಸ್ತಾ ಇದೆ. ಸ್ವಲ್ಪ ಲಾಸಸ್ ಆಗ್ತಕ್ಕಂಥದ್ದು, ನಷ್ಟ ಅನುಭವಿಸುವ ಒಂದು ಸಾಧ್ಯತೆಗಳು, ರೈತರಿಗೂ ಕೂಡ ಶ್ರಮ ಜಾಸ್ತಿ ಆಗ್ತಕ್ಕಂತಹ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಇನ್ನು ವಿದ್ಯಾರ್ಥಿಗಳು ಕೂಡ ಓದಿನಲ್ಲಿ ಸ್ವಲ್ಪ ಹಿಂದೆ ಬೀಳ್ತಕ್ಕಂತಹ ಸಾಧ್ಯತೆ, ಮರ್ತು ಹೋಗೋದು, ಈ ಥರ ಸಿಚುಯೇಷನ್ ಜಾಸ್ತಿ ತುಲಾರಾಶಿಯವರಿಗೆ ಕಂಡು ಬರ್ತಾ ಇರುತ್ತೆ. ತುಲಾರಾಶಿಯವರಿಗೆ ನವಮಸ್ಥಾನದಲ್ಲಿರ್ತಕ್ಕಂತಹ ಗುರು ಶುಕ್ರಗಳಿಂದ ತೊಂದರೆ ಇರೋದಿಲ್ಲ. ಮತ್ತು ಸೂರ್ಯನ ಸಂಚಾರ ಚೆನ್ನಾಗಿದೆ. ಸೂರ್ಯ ಲಾಭಸ್ಥಾನಕ್ಕೆ ಬಂದಾಗ ಚೆನ್ನಾಗಿದ್ದರೂ ಕೂಡ ರಾಹುವಿನ ದೃಷ್ಟಿ ಬೀಳ್ತಾ ಇರೋದು, ಇಲ್ಲಿ 12ನೇ ಮನೆಯಲ್ಲಿ ದ್ವಿತೀಯಾಧಿಪತಿ ಇರ್ತಕ್ಕಂಥದ್ದು, ಇದೆಲ್ಲನೂ ಕೂಡ ಈ ಹಣಕಾಸಿನ ವಿಚಾರದಲ್ಲಿ ಜಾಗೃತಿ ಆಗಿರಬೇಕು. ಇನ್ವೆಸ್ಟ್ಮೆಂಟ್ ವಿಚಾರದಲ್ಲಿ ಜಾಗೃತಿ ಆಗಿರೋದಕ್ಕೆ ಪ್ರಯತ್ನ ಮಾಡಿ. ಯಾಕಂದರೆ ಪಂಚಮ ಸ್ಥಾನದಲ್ಲಿ ರಾಹು ಮತ್ತು ಶನಿ ಕೂಡ ವಕ್ರಿಯಾಗಿ ಪಂಚಮ ಸ್ಥಾನದ ಕಡೆ ದೃಷ್ಟಿ ಆಗ್ತಾ ಇರೋದ್ರಿಂದ ನೀವು ಮಾಡ್ತಕ್ಕಂತಹ ಏನು ನೀವು ಆಲೋಚನೆ ಮಾಡ್ತಕ್ಕಂಥದ್ದೆಲ್ಲ ಸ್ವಲ್ಪ ಈ ಸಲ ಈ ಒಂದು ಸಮಯದಲ್ಲಿ, ಈ ಸಲ ಅಲ್ಲ, ಈ ಒಂದು ಸಮಯದಲ್ಲಿ ಸ್ವಲ್ಪ ರಾಂಗ್ ಆಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಇನ್ವೆಸ್ಟ್ಮೆಂಟು ಓವರ್ ಕಾನ್ಫಿಡೆನ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು, ಅದು ಶೇರ್ ಮಾರ್ಕೆಟ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು. ಸೊ ಅದರಲ್ಲಿ ಇನ್ವೆಸ್ಟ್ಮೆಂಟ್ ಆಗ್ತಕ್ಕಂಥದ್ದು ಅಲ್ಲಿ ಸ್ವಲ್ಪ ತೊಂದರೆಗಳನ್ನು ಅನುಭವಿಸುವ ಸಾಧ್ಯತೆ, ಬರುವ ಲಾಭಕ್ಕೆ ತೊಂದರೆಗಳಾಗ್ತಕ್ಕಂತಹ ಸಾಧ್ಯತೆ. ಈ ಸಮಯದಲ್ಲಿ ನೀವು ನೋಡಿ, ಯಾವುದೇ ಕಾರಣಕ್ಕೂ ಜೂಜು, ಬೆಟ್ಟಿಂಗ್ ಈ ಥರ ಹೋಗೋದಕ್ಕೆ ಹೋಗಬೇಡಿ ದಯವಿಟ್ಟು. ಲಾಸಸ್ ಅನುಭವಿಸ್ಬೇಕಾಗುತ್ತೆ. ಯಾಕೆಂದರೆ ದ್ವಿತೀಯಾಧಿಪತಿ 12ನೇ ಮನೇಲಿರ್ತಕ್ಕಂಥದ್ದು.
ಸ್ವಲ್ಪ ಜಾಗೃತಿಯಿಂದಿರಿ. ಮತ್ತು ಮಿತ್ರರಿಂದ ಸ್ವಲ್ಪ ನಷ್ಟ ಅಥವಾ ಮೋಸ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಸೊ ಇದರ ಕಡೆ ನೀವು ಗಮನ ಕೊಡಬೇಕಾಗಿರುತ್ತೆ. ಪ್ರಯಾಣ ಮಾಡ್ತೀರಾ, ಬರುವ ಯಾವುದೋ ಒಂದು ನಿಮಗೆ ಬರಬೇಕಾಗಿರೋ ಹಣ ಈ ಸಮಯದಲ್ಲಿ ಬರುತ್ತೆ, ಬಟ್ ಖರ್ಚುಗಳು ಜಾಸ್ತಿ ಇರುತ್ತೆ. ಆರೋಗ್ಯದ ಕಡೆ ಗಮನ ಕೊಡಿ. ದಾಂಪತ್ಯ ಸುಖದಲ್ಲಿ ಸ್ವಲ್ಪ ತೊಂದರೆ ತಾಪತ್ರಗಳನ್ನು ನೋಡಬೇಕಾಗುತ್ತೆ. ಉದ್ಯೋಗದಲ್ಲಿ ಸ್ವಲ್ಪ ಸ್ಟ್ರೆಸ್ ಇರುತ್ತೆ, ಬಟ್ ಆಗಸ್ಟ್ 10ನೇ ತಾರೀಕಿನಿಂದ ಗ್ರ್ಯಾಜುಯಲಿ ಸುಧಾರಣೆ ಮಾಡ್ತಾ ಹೋಗುತ್ತೆ. ಈ ಥರ ಏನೇ ಇದ್ದರೂ ಕೂಡ ತುಲಾರಾಶಿಯವರು ದಶಾಭುಕ್ತಿ ಒಂದ್ಸಲ ನೋಡ್ಕೊಳ್ಳಿ. ನಿಮ್ಮ ದಶಾಭುಕ್ತಿ, ನಿಮ್ಮ ಜಾತಕ ರೀತ್ಯ ಯಾವ ದಶಾಭುಕ್ತಿ ನಡೀತಾ ಇದೆ ಅದು ತುಂಬ ಮುಖ್ಯವಾಗಿರ್ತಕ್ಕಂತಹ ಅಂಶ ಆಗಿರುತ್ತೆ. ಗೋಚಾರದಲ್ಲಿ ಈ ಥರ ಸ್ಥಿತಿಗತಿಗಳಿದೆ, ಸೊ ಇದು ಅಂತ ಹೇಳ್ಬೋದು. ಆದರೂ ಕೂಡ ನಿಮ್ಮ ಒಂದು ಜಾತಕ ರೀತ್ಯ ಯಾವ ದಶಾಭುಕ್ತಿ ನಡೀತಾ ಇದೆ, ದಶೆ ಯಾವುದು ಪ್ಲಸ್ ಭುಕ್ತಿ ಯಾವುದು, ಅದನ್ನು ನೋಡಿಕೊಂಡ್ರೆ ನಿಮಗೆ ಈಸಿಯಾಗಿ ಅರ್ಥ ಆಗ್ತಾ ಹೋಗುತ್ತೆ. ಗುರುಬಲ ಇದೆ, ಶುಕ್ರನು ಕೂಡ ನವಮ ಸ್ಥಾನದಲ್ಲಿರೋದು ಫೇವರಬಲ್ ಪೊಸಿಷನ್, ಹಣಕ್ಕೆ ತೊಂದರೆ ಇರೋದಿಲ್ಲ, ಬಟ್ ಖರ್ಚುಗಳು, ದುಡ್ಡು ನಿಲ್ಲೋದಿಲ್ಲ ನಿಮಗೆ. ಈ ಸಮಯದಲ್ಲಿ ಬರ್ತಾ ಇರುತ್ತೆ ಹಣ, ಬಟ್ ದುಡ್ಡು ಅಂತಕ್ಕಂಥದ್ದು ನಿಲ್ಲುವುದಿಲ್ಲ. ಪ್ರಯಾಣದ ಯಾವುದೋ ಒಂದು ಪ್ರಯಾಣ ಮಾಡಬೇಕಾಗಿರೋ ಪ್ರಸಂಗ, ಆಕಸ್ಮಿಕ ಜರ್ನಿ, ಈ ಥರ ಸಿಚುವೇಶನ್ಸು ಬರ್ತಾ ಇರುತ್ತೆ ಸುಮ್ಮನೆ. ಅಷ್ಟಮಾಧಿಪತಿ ಆರನೇ ಮನೆ ಅಧಿಪತಿ ಆಗಿರೋದ್ರಿಂದ, ಆರನೇ ಮನೆ ಅಧಿಪತಿ ಗುರು, ಅಷ್ಟಮಾಧಿಪತಿ ಶುಕ್ರ ಆಗಿರೋದ್ರಿಂದ ಸ್ವಲ್ಪ ದೂರ ದೇಶಕ್ಕೆ ಹೋಗ್ತಕ್ಕಂಥವ್ರು ಸ್ವಲ್ಪ ಜಾಗೃತಿಯಿಂದ ಇರೋದಕ್ಕೆ ಪ್ರಯತ್ನ ಮಾಡಿ. ನೋಡಿ, ಈ ತುಲಾರಾಶಿಯವರು ತಪ್ಪದೆ ಏನು ಮಾಡ್ಕೋಬೇಕು ಅಂತ ನೋಡೋದೇ ಆದರೆ ಪ್ರತಿನಿತ್ಯ ಲಕ್ಷ್ಮೀ ಸ್ತೋತ್ರಗಳನ್ನು ಪಠನೆ ಮಾಡ್ಕೊತ ಬನ್ನಿ. ನಿಮಗೆ ಪಂಚಮಾಧಿಪತಿ ಯಾರು? ಶನಿ ಆಗ್ತಾರೆ. ಈಶ್ವರ ಕಾಲಭೈರವೇಶ್ವರ ಆರಾಧನೆಯನ್ನು ಮಾಡ್ತಾ ಬನ್ನಿ. ರಾತ್ರಿ ವೇಳೆ ಮಲಗುವ ಮುನ್ನ ಹನುಮಾನ್ ಚಾಲೀಸ ಪಾರಾಯಣ ಮಾಡ್ಕೊಂಡ್ಬಿಟ್ಟು ಮಲ್ಕೊಳ್ಳಿ. ಹಾಗೆ ಮಂಗಳವಾರ ದಿನದಂದು ಸುಬ್ರಹ್ಮಣ್ಯನಿಗೆ ಒಂದು 108 ಪ್ರದಕ್ಷಿಣೆ, ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಆಂಜನೇಯ ಸ್ವಾಮಿ 108 ಪ್ರದಕ್ಷಿಣೆ ಕೆಂಪು ಹೂಗಳಿಂದ ಮಾಡಿ. 108 ಕೆಂಪು ತೊಗೊಂಡ್ಬಿಟ್ಟು ಒಂದೊಂದು ಪ್ರದಕ್ಷಿಣೆ ಮಾಡಿಬಿಟ್ಟು ಒಂದೊಂದು ಕೆಂಪು ಹೂವನ್ನು ಬಾಗಿಲ ಹತ್ರ ಇಡಿ, ತುಂಬ ನಿಮಗೆ ಅನುಕೂಲ ಆಗ್ತಾ ಹೋಗುತ್ತೆ. ಮತ್ತು ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ರೂಪದಲ್ಲಿ ನನಗೆ ತಿಳಿಸಿ. ಮತ್ತು ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೀವು ನೇರವಾಗಿ ಕರೆಯನ್ನು ಮಾಡಿ. ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು. ಸೊ ಆದಷ್ಟು ನಿಮ್ಮ ಜಾತಕದಲ್ಲಿ, ಅಂದರೆ ನಿಮ್ಮ date of birth timings compulsory ಇರಬೇಕು. ನೀವು ಭೂಮಿಗೆ ಬಂದಿರತಕ್ಕಂತಹ ಆ ಡೇಟ್ ಆಫ್ ಬರ್ತು ಟೈಮಿಂಗ್ಸ್ ಬೇಕು, ಆಧಾರ್ ಕಾರ್ಡಲ್ಲಿ ಇರ್ತಕ್ಕಂಥದ್ದಲ್ಲ. ಸೊ ಏನು ಪ್ರಾಬ್ಲಮ್ ಆಗ್ತಾ ಇದೆ, ಯಾವ ವಿಷಯದಲ್ಲಿ ತೊಂದರೆ ಅನುಭವಿಸ್ತಿದ್ದೀರಾ, ಏನು ಮಾಡ್ಕೊಂಡ್ರೆ ನಿಮಗೆ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ. ಸೊ ಇದನ್ನೆಲ್ಲ ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಅದಾದಮೇಲೆ ನೀವೇನಾದ್ರು ಕ್ವಶನ್ಸ್ನ ಕೇಳ್ಕೊಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.